ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳಲು ಈ ಹತ್ತು ಅಂಶಗಳನ್ನು ಅಳವಡಿಸಿಕೊಳ್ಳಿ. ಎಲ್ಲಿ ಜಗಳಗಳು ನಡೆಯುತ್ತಿರುತ್ತವೆ ಅಲ್ಲಿ ಸುಮ್ಮನಿರಬೇಕು. ಎಲ್ಲಿ ಜನ ಜಗಳಗಳನ್ನಾಡುತ್ತಿರುತ್ತಾರೆ ಅಲ್ಲಿ ನೀವು ಸುಮ್ಮನಿರಬೇಕು. ಎಲ್ಲಿಯಾದರೂ ನಿಮ್ಮ ಮುಂದೆ ಜಗಳ ಶುರುವಾಗಿದ್ದರೆ ಅದರಿಂದ ನಿಮ್ಮದು ಯಾವುದೇ ಸಂಬಂಧವಿಲ್ಲದಿದ್ದರೆ ಅದರಲ್ಲಿ ನೀವು ತಪ್ಪಾಗಿಯೂ ಹಸ್ತಕ್ಷೇಪ ಮಾಡಬೇಡಿ. ನೀವು ತಪ್ಪಾಗಿಯೇ ಅದರಲ್ಲಿ ಹಸ್ತಕ್ಷೇಪ ಮಾಡಿದರೆ ಮುಂದೆ ಒಂದು ದಿನ ನಿಮ್ಮಲ್ಲಿ ಅತಿ ದೊಡ್ಡ ಸಮಸ್ಯೆ ಬರಬಹುದು. ಅದಕ್ಕಾಗಿ ನೀವು ಜಗಳ ನಡೆಯುತ್ತಿರುವ ಸ್ಥಳಗಳಲ್ಲಿ ಮೌನವಾಗಿರುವುದು ಒಳ್ಳೆಯದು. ತಮ್ಮನ್ನು ತಾವು ಹೊಗಳಿಕೊಳ್ಳುವ ಜನರ ಮಧ್ಯೆ ನಿಲ್ಲಬೇಡಿ. ಯಾವ ಸ್ಥಳಗಳಲ್ಲಿ ಜನ ತಮ್ಮ ಹೊಗಳಿಕೆಯನ್ನು ತಾವೇ ಮಾಡಿಕೊಳ್ಳುತ್ತಿರುತ್ತಾರೆ ಅಂಥ ಸ್ಥಳಗಳಲ್ಲಿ ಸುಮ್ಮನೆ ಕುಳಿತುಕೊಳ್ಳಬೇಕು. ಚಾಣಕ್ಯ ಹೇಳುತ್ತಾರೆ, ಇಂಥ ಸ್ಥಳಗಳಲ್ಲಿ ಮಾತನಾಡುವ ವ್ಯಕ್ತಿಗಳಿಗೆ ಅವಮಾನ ಆಗುತ್ತದೆ ಮತ್ತು ಆ ಜನ ನಿಮ್ಮನ್ನು ಕೀಳುಮಟ್ಟದಲ್ಲಿ ತೋರಿಸಲು ಪ್ರಯತ್ನಿಸುತ್ತಾರೆ. ಅದಕ್ಕಾಗಿ ಬುದ್ಧಿವಂತ ವ್ಯಕ್ತಿಗಳು ಈ ಸ್ಥಳಗಳಲ್ಲಿ ಸುಮ್ಮನೆ ಇರಬೇಕು. ಯಾವುದೇ ವ್ಯಕ್ತಿ ನಿಮ್ಮ ಮುಂದೆ ಯಾವುದೇ ಮೂರನೇ ವ್ಯಕ್ತಿಯ ಬಗ್ಗೆ ಕೆಟ್ಟದ್ದನ್ನು ಬಯಸುತ್ತಿರುವಾಗ ಆ ಸಮಯದಲ್ಲಿ ನೀವು ಸುಮ್ಮನೆ ಕುಳಿತು ಕೇಳಿಸಿಕೊಳ್ಳಬೇಕು ಮತ್ತು ನಿಮ್ಮ ಅನಿಸಿಕೆಯನ್ನು ಹೇಳಬಾರದು. ಏಕೆಂದರೆ ಈ ವ್ಯಕ್ತಿ ನಿಮ್ಮ ಮುಂದೆ ಆ ಮೂರನೇ ವ್ಯಕ್ತಿಗೆ ಕೆಟ್ಟದ್ದನ್ನು ಬಯಸುತ್ತಿದ್ದಾನೆ. ನಾಳೆ ಬೇರೆ ವ್ಯಕ್ತಿಗಳ ಮುಂದೆ ನಿಮಗೆ ಕೆಟ್ಟದ್ದನ್ನು ಬಯಸಬಹುದು, ನೀವು ಏನಾದರೂ ನಿಮ್ಮ ಅನಿಸಿಕೆ ನೀಡಿದರೆ. ಅದಕ್ಕಾಗಿ ಒಳ್ಳೆಯದೇನೆಂದರೆ ನೀವು ಆ ಸ್ಥಳಗಳಲ್ಲಿ ನಿಲ್ಲಬೇಡಿ ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸುತ್ತಿದ್ದರೆ. ನಿಮಗೆ ಪೂರ್ತಿ ವಿಷಯ ಗೊತ್ತಿಲ್ಲದಿದ್ದಾಗ. ಆ ಪರಿಪೂರ್ಣ ವಿಷಯಗಳು ತುಂಬಾ ಅಪಾಯಕಾರಿಯಾಗಿರುತ್ತವೆ. ನಿಮಗೆ ಯಾವುದೇ ಘಟನೆ ಮತ್ತು ವಿಷಯದ ಬಗ್ಗೆ ಪೂರ್ತಿ ಗೊತ್ತಿಲ್ಲದಿದ್ದರೆ ಆಗ ನೀವು ಸುಮ್ಮನೆ ಕುಳಿತುಕೊಳ್ಳುವುದು ಒಳ್ಳೆಯದು. ಏಕೆಂದರೆ ಅಪರಿಪೂರ್ಣ ವಿಷಯ ತುಂಬಾ ಅಪಾಯಕಾರಿಯಾಗಿರುತ್ತದೆ. ಇದು ನಿಮ್ಮನ್ನು ಯಾವುದೇ ಸಮಸ್ಯೆಗೆ ಕೊಂಡೊಯ್ಯಬಹುದು ಮತ್ತು ನೀವು ನೀಡಿದ ಅಪರಿಪೂರ್ಣ ಜ್ಞಾನದಿಂದ ಬೇರೆಯವರಿಗೆ ಹಾನಿಯೂ ಆಗಬಹುದು. ಅದಕ್ಕಾಗಿ ನೀವು ಬೇರೆಯವರಿಗೆ ಸಲಹೆ ಮತ್ತು ಜ್ಞಾನವನ್ನು ಆವಾಗ ನೀಡಬೇಕು ನಿಮಗೆ ಆ ವಿಷಯದ ಬಗ್ಗೆ ಪೂರ್ತಿಯಾಗಿ ಗೊತ್ತಿದ್ದರೆ ಮಾತ್ರ. ಮುಂದೆ ಇರುವ ವ್ಯಕ್ತಿ ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದಿದ್ದಾಗ. ನಿಮಗೆ ಗೊತ್ತಿದ್ದಾಗ ಮುಂದೆ ಇರುವ ವ್ಯಕ್ತಿ ನಿಮ್ಮ ಭಾವನೆಗಳಿಗೆ ಬೆಲೆ ಕೊಡುತ್ತಿಲ್ಲ ಮತ್ತು ನಿಮ್ಮ ಮಾತುಗಳನ್ನು ತಿಳಿದುಕೊಳ್ಳುತ್ತಿಲ್ಲ ಅಂದ್ರೆ ಆ ಸಂದರ್ಭದಲ್ಲಿ ನೀವು ಶಾಂತವಾಗಿ ಸುಮ್ಮನಿರಬೇಕು. ಈ ತರಹದ ವ್ಯಕ್ತಿಗಳಿಗೆ ನಿಮ್ಮ ಭಾವನೆ ಮತ್ತು ದುಃಖದ ಬಗ್ಗೆ ಯಾವುದೇ ಸಂಬಂಧವಿರುವುದಿಲ್ಲ. ಈ ತರಹದ ವ್ಯಕ್ತಿಗಳಿಗೆ ನಿಮ್ಮ ಗುಟ್ಟನ್ನು ಹೇಳಿ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ಒಂದು ಗಾದೆ ಮಾತು ಇದೆಯಲ್ಲ, ಕತ್ತೆ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ ಅಂತ. ಈ ಸಮಯದಲ್ಲಿ ನೀವು ಈ ಗಾದೆ ಮಾತು ನೆನಪಿಸಿಕೊಳ್ಳಬೇಕು. ಏಕೆಂದರೆ ನಿಮ್ಮ ಎನರ್ಜಿ ವೇಸ್ಟ್ ಆಗಬಾರದು ಮತ್ತು ನಿಮ್ಮನ್ನು ಹುಚ್ಚ ಎಂದು ತಿಳಿದುಕೊಳ್ಳಬಾರದು. ಯಾವುದೇ ವ್ಯಕ್ತಿ ತನ್ನ ದುಃಖವನ್ನು ವ್ಯಕ್ತಪಡಿಸುತ್ತಿದ್ದರೆ ಯಾವುದೇ ವ್ಯಕ್ತಿ ಅವರ ಸಮಸ್ಯೆ ಮತ್ತು ದುಃಖಗಳನ್ನು ನಿಮಗೆ ಹೇಳುತ್ತಿದ್ದರೆ ಅವರು ನಿಮ್ಮನ್ನು ತಮ್ಮವರಾಗಿ ತಿಳಿದುಕೊಂಡಿರುತ್ತಾರೆ. ಈ ಸಂದರ್ಭದಲ್ಲಿ ಅವರನ್ನು ಸಮಾಧಾನಪಡಿಸುವ ಬದಲು ಅವರ ಸಮಸ್ಯೆ ಮತ್ತು ದುಃಖವನ್ನು ಪೂರ್ತಿಯಾಗಿ ತಿಳಿದುಕೊಳ್ಳಬೇಕು. ನಂತರ ನೀವು ನಿಮ್ಮ ಜೀವನದಲ್ಲಿ ಅಂಥ ಸಮಸ್ಯೆಯನ್ನು ಎದುರಿಸಿದರೆ ಮತ್ತು ನಿಮಗೆ ಗೊತ್ತಿ ಈ ಪರಿಸ್ಥಿತಿಯಲ್ಲಿ ಏನು ಮಾಡಿದರೆ ಒಳ್ಳೆಯದು ಅಂತ, ಆವಾಗ ಮಾತ್ರ ಅವರ ಸಮಸ್ಯೆ ಅಥವಾ ದುಃಖಕ್ಕೆ ಸಮಾಧಾನ ನೀಡಿ. ಮತ್ತು ಆ ಸಮಯದಲ್ಲಿ ಏನು ಮಾಡಬೇಕು ಎಂದು ಗೊತ್ತಿಲ್ಲದಿದ್ದರೆ ಆವಾಗ ನೀವು ಸುಮ್ಮನೆ ಇರುವುದು ಒಳ್ಳೆಯದು. ಇದು ಏಕೆಂದರೆ ತಪ್ಪು ಸಲಹೆ ನೀಡಿದರೆ ಅವರ ಸಮಸ್ಯೆ ಇನ್ನಷ್ಟು ಹೆಚ್ಚಾಗಬಹುದು. ಮತ್ತು ಇನ್ನೊಂದು ಮುಖ್ಯ ವಿಷಯವೆಂದರೆ ಅವರ ಸಮಸ್ಯೆ ಅಥವಾ ದುಃಖವನ್ನು ಗುಪ್ತವಾಗಿ ಇಡಿ, ಬೇರೆಯವರಿಗೆ ಹೇಳಬೇಡಿ. ಯಾವುದೇ ವ್ಯಕ್ತಿ ನಿಮ್ಮ ಮೇಲೆ ಕೋಪಗೊಂಡಿರಬಹುದು ಅಥವಾ ನಿಮ್ಮ ಜೊತೆ ಜಗಳವಾಡುತ್ತಿರಬಹುದು. ನಿಮ್ಮ ಸಮೀಪದ ವ್ಯಕ್ತಿ ನಿಮ್ಮ ಜೊತೆ ಜಗಳವಾಡುತ್ತಿರಬಹುದು ಅಥವಾ ನಿಮ್ಮ ಯಾವುದೇ ಮಾತುಗಳಿಂದ ಕೋಪಗೊಂಡಿದ್ದರೆ ಆವಾಗ ನೀವು ಅವರ ಮುಂದೆ ಸುಮ್ಮನೆ ಇರುವುದು ಒಂದು ಒಳ್ಳೆಯ ಹೆಜ್ಜೆ ಆಗಿದೆ. ಕೋಪಗೊಂಡಿರುವ ವ್ಯಕ್ತಿಯ ಮನಸ್ಸು ಅವನ ನಿಯಂತ್ರಣದಲ್ಲಿ ಇರುವುದಿಲ್ಲ. ಈ ಸಂದರ್ಭದಲ್ಲಿ ಅವರ ಕೋಪದ ಬೆಂಕಿಯಲ್ಲಿ ನಿಂತರೆ ಅಥವಾ ಅವರ ಜೊತೆ ಜಗಳವಾಡಿದರೆ ಯಾವ ವಿಷಯ ನಾಳೆ ಸರಿ ಹೋಗುವಂತಿತ್ತೋ ಅದು ಇನ್ನಷ್ಟು ಕಷ್ಟಕರವಾಗುತ್ತದೆ. ಈ ಸಮಯದಲ್ಲಿ ನೀವು ತಿಳಿದುಕೊಂಡು ಸುಮ್ಮನೆ ಇದ್ದರೆ ಅವರು ತಮ್ಮ ಮನಸ್ಸಿನಲ್ಲಿ ಯೋಚಿಸಿ ತಾವಾಗಿಯೇ ಪಶ್ಚಾತ್ತಾಪ ಪಡುತ್ತಾರೆ. ನಾನು ತಪ್ಪು ಮಾಡಿದೆ ಎಂದು ಅವರು ಕೀಳರಿಮೆಯಿಂದ ನಿಮ್ಮ ಕಡೆ ಬಂದು ನಿಮಗೆ ತಪ್ಪಾಗಿತು ಎಂದು ಕೇಳಿಕೊಳ್ಳುತ್ತಾರೆ. ಕೋಪ ಕೋಪದ ವ್ಯಕ್ತಿಯ ಜೊತೆ ವಾದ ಮಾಡುವುದು ಅಗ್ನಿಯಲ್ಲಿ ತುಪ್ಪ ಸುರಿದಂತೆ ಇರುತ್ತದೆ. ಇದರಿಂದ ಅವರ ಕೋಪ ಇನ್ನಷ್ಟು ಹೆಚ್ಚಾಗುತ್ತದೆ ಮತ್ತು ಅವರ ಕೋಪದ ಪರಿಣಾಮ ನಿಮ್ಮ ಮೇಲೆ ಉಂಟಾಗುತ್ತದೆ. ಯಾವುದೇ ವಿಷಯದ ಬಗ್ಗೆ ನಿಮ್ಮ ಸಂಬಂಧವಿಲ್ಲದಿದ್ದಾಗ ಯಾವುದೇ ವಿಷಯದ ಬಗ್ಗೆ ನಿಮ್ಮ ಸಂಬಂಧವಿರದೇ ಇದ್ದಾಗ ನೀವು ಸುಮ್ಮನೆ ಇರಬೇಕಾದದ್ದು ಮುಖ್ಯವಾದದ್ದು. ಯಾವುದೇ ಕಾರಣವಿಲ್ಲದೆ ನೀವು ಬೇರೆಯವರ ವಿಷಯದ ಬಗ್ಗೆ ಮಾತನಾಡಿದರೆ ಇದು ನಿಮಗೆ ಅನಿಷ್ಟಕಾರಿಯಾಗಿರುತ್ತದೆ. ಇದರಲ್ಲಿ ಕೇವಲ ನಿಮ್ಮದೇ ನಷ್ಟ. ಆ ವಿಷಯದ ಬಗ್ಗೆ ನಿಮಗೆ ಯಾರಾದರೂ ಕೇಳುವವರೆಗೆ ಸುಮ್ಮನಿರಬೇಕು. ಇನ್ನೊಂದೇನೆಂದರೆ ಈ ವಿಷಯದ ಬಗ್ಗೆ ನಿಮಗೆ ಗೊತ್ತಿಲ್ಲದಿದ್ದಾಗಲೂ ನೀವು ಸುಮ್ಮನೆ ಇರಬೇಕು. ಸುಮ್ಮನೆ ಬೇರೆಯವರ ವಿಷಯದ ಮೇಲೆ ಮಾತನಾಡುವುದು ನಿಮ್ಮ ಮೇಲೆ ಭಾರವಾಗಬಹುದು. ನೀವು ಕಿರುಚಾಡದೆ ನಿಧಾನವಾಗಿ ಮಾತನಾಡದಿದ್ದರೆ ಮುಂದೆ ಇರುವ ವ್ಯಕ್ತಿ ನಿಮ್ಮ ಮಾತುಗಳನ್ನು ಕೇಳಿಕೊಳ್ಳುತ್ತಾನೆ ಮತ್ತು ನಿಮ್ಮ ಭಾವನೆಗಳನ್ನು ತಿಳಿದುಕೊಳ್ಳುತ್ತಾನೆ. ಮತ್ತು ಜೋರಾಗಿ ಮಾತನಾಡುವುದು ಮುಂದೆ ಇರುವ ವ್ಯಕ್ತಿಯಲ್ಲಿ ತಪ್ಪು ಅಭಿಪ್ರಾಯ ಉಂಟು ಮಾಡುತ್ತದೆ. ಕಿರುಚಾಡುತ್ತಾ ಮಾತನಾಡುವುದರಿಂದ ಮುಂದೆ ಇರುವವರು ನಮ್ಮ ಮಾತುಗಳನ್ನು ಅಧಿಕ ಪ್ರಸಂಗಿತ ಅನಿಸುತ್ತದೆ.
ಮತ್ತು ಅವರಿಗೆ ಅನಿಸುತ್ತದೆ ನಮ್ಮ ಮಾತುಗಳನ್ನು ಒತ್ತಾಯದಿಂದ ಒಪ್ಪಿಕೊಂಡಂತೆ ಇರುತ್ತದೆ. ಇದೇ ಅನಪೇಕ್ಷಿತ ಪರಿಣಾಮಗಳಿಗೆ ಕಾರಣವಾಗುತ್ತದೆ. ಅದಕ್ಕಾಗಿ ನಾವು ಕಿರುಚಾಡುತ್ತಾ ಅಥವಾ ಜೋರಾಗಿ ಮಾತನಾಡಬಾರದು ಅಂತ. ನೀವು ಕಿರುಚಾಡದೆ ಮಾತನಾಡಲು ಸಾಧ್ಯವಿಲ್ಲದಿದ್ದರೆ ನೀವು ಸುಮ್ಮನೆ ಇರುವುದು ಒಳ್ಳೆಯದು. ನೀವು ಕಿರುಚಾಡುವುದರಿಂದ ನಿಮ್ಮ ವ್ಯವಹಾರ ಯಾವ ರೀತಿಯಾಗಿದೆ ಎಂದು ಗೊತ್ತಾಗುತ್ತದೆ. ತುಂಬ ಜನ ನಿಮ್ಮಿಂದ ದೂರ ಉಳಿಯುತ್ತಾರೆ. ಬೇರೆಯವರ ಬಗ್ಗೆ ಮಾತನಾಡಬೇಡಿ. ನೀತಿಶಾಸ್ತ್ರದ ಪ್ರಕಾರ ಯಾರು ಅವರ ಬಾಯಿಯನ್ನು ಮುಚ್ಚಿದ್ದಾರೆ ಮತ್ತು ಬುದ್ಧಿವಂತಿಕೆಯಿಂದ ಕೆಲಸ ಮಾಡುತ್ತಾರೆ ಅವರೇ ತಿಳಿದವರು ಆಗಿರುತ್ತಾರೆ. ಯಾವುದೇ ಅವಶ್ಯಕತೆ ಇಲ್ಲದೆ ಮಾತನಾಡುವುದು ಅಥವಾ ಬೇರೆಯವರ ಬಗ್ಗೆ ಅವಶ್ಯಕತೆ ಇಲ್ಲದೆ ಮಾತನಾಡುವುದು ಮತ್ತು ಬೇರೆಯವರ ಮಧ್ಯೆ ಮಾತನಾಡುವುದು ತಪ್ಪಾಗಿರುತ್ತದೆ. ಕೆಲವೊಂದು ಸಲ ನಮ್ಮ ಬುದ್ಧಿವಂತಿಕೆ ಇದರಲ್ಲಿದೆ. ನಾವು ನಮ್ಮ ಬಾಯಿಯನ್ನು ತಪ್ಪಾದ ಜಾಗದಲ್ಲಿ ಬಿಡದೆ ಸುಮ್ಮನಿರಬೇಕು. ನಮ್ಮ ಬಾಯಿಯನ್ನು ಸರಿಯಾದ ಸ್ಥಳದಲ್ಲಿ ಮತ್ತು ಸಮಯ ನೋಡಿ ತೆರೆಯಬೇಕು. ಸ್ನೇಹಿತರೆ, ಯಾರಾದರೂ ಮಾತನಾಡುವ ರೀತಿಯಿಂದ ಅವರ ವ್ಯಕ್ತಿತ್ವದ ಬಗ್ಗೆ ತಿಳಿಸುತ್ತದೆ. ನೀವು ಸಾವಕಾಶವಾಗಿ ಮತ್ತು ನಿಧಾನವಾಗಿ ಅಥವಾ ಜೋರಾಗಿ ಯಾವ ರೀತಿಯಲ್ಲಿ ಮಾತನಾಡುತ್ತಿರುವಿರಿ, ಹೇಗೆ ಮಾತನಾಡುತ್ತಿರುವಿರಿ, ಯಾವ ಸ್ಥಳದಲ್ಲಿ ಮಾತನಾಡುತ್ತಿರುವಿರಿ ಎಂಬುದು ನಿಮ್ಮ ಕರಿಯರ್ ಮತ್ತು ಲೈಫ್ಗಾಗಿ ತುಂಬ ಮಹತ್ವವಾಗಿರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.